Hi friends, welcome back our YouTube channel PremaSquare. So ಇವತ್ತು ಟಾಪಿಕ್ ಏನಂದರೆ ವರುಣ್ ಆರಾಧ್ಯ ಅರೆಸ್ಟ್ ಆಗಿದ್ದಾರೆ. ಸೊ ಅವರೊಂದು ಯೂಟ್ಯೂಬ್ ಸ್ಟಾರ್ ವರುಣ್ ಆರಾಧ್ಯ, ಹಾಗೆ ಒಂದು ಇನ್ಸ್ಟಾಗ್ರಾಮ್ ಫೇಮಸ್ ರೀಲ್ಸ್ ರೀಲ್ಸ್ ಮಾಡ್ತಾ ಇರೋಂಥ ಒಬ್ಬ ವ್ಯಕ್ತಿ. ಹಾಗೆ ಯಾಕೆ ಇವರು ಅರೆಸ್ಟ್ ಆಗಿದ್ದಾರೆ ಅಂತ ಕಂಟಿನ್ಯೂಸ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಅವರು ಟೂ ತೌಸಂಡ್ ನೈನ್ಟೀನಲ್ಲಿ ವರ್ಷ ಕಾವೇರಿನ ಏನು ಮಾಡ್ತಾರೆ, ಲವ್ ಮಾಡ್ತಾರೆ. ಸೊ ವರ್ಷ ಕಾವೇರಿ ಲವ್ ಮಾಡಿ ಒಂದು ಐದು ವರ್ಷ ಅವ್ರು ಚೆನ್ನಾಗಿರುತ್ತೆ ಪ್ರೀತಿ ಪ್ರೇಮ. ಆಮೇಲೆ ಅವ್ರು ಏನಾಗ್ತಾರೆ, ಬ್ರೇಕಪ್ ಆಗ್ತಾರೆ. ಸೊ ಬ್ರೇಕಪ್ ಆಗಿ ಅದೊಂಥರ ಇನ್ಸ್ಟಾಗ್ರಾಮ್ದಲ್ಲಿ ಟ್ರೆಂಡಿ ಆಗಿತ್ತು. ಸೊ ಅವ್ರ ಬ್ರೇಕಪ್ ಸ್ಟೋರಿ ಇವಾಗ ಏನಾಗಿದೆ, ಮತ್ತೆ ಆ ಯುವತಿಯಿಂದಲೇ ಅವನಿಗೆ ಅರೆಸ್ಟ್ ಆಗಿದ್ದಾನೆ. ಸೊ ಅವ ಏನು ಮಾಡ್ತಾ ಇದ್ದಾನಂದರೆ ವರುಣ್ ಆರಾಧ್ಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನಂತೆ. ಸೊ ಅವಳು ಇರುವಂಥ ಒಂದು ಖಾಸಗಿ ಫೋಟೋನ ತನ್ನ ಹತ್ರದಲ್ಲಿ ಇಟ್ಕೊಂಡು ಅವಳು ಏನು ಅವನಿಗೆ ಅವಳಿಗೆ ಏನು ಮಾಡ್ತಾ ಇದ್ದಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಸೊ ಅವಳು ಯಾಕೆ ಬ್ರೇಕಪ್ ಆದ್ಲಂದರೆ ಅವನ ಮೊಬೈಲ್ದಲ್ಲಿ ಇರುವಂಥ ಒಂದು ಒನ್ ಡೇ ಅವ್ನ ಮೊಬೈಲ್ದಲ್ಲಿ ನೋಡ್ತಾಳೆ. ಸೊ ಅವನ ಮೊಬೈಲ್ದಲ್ಲಿ ಬೇರೆ ಯುವತಿ ಜೊತೆ ಒಂದು ಸಂಪರ್ಕ ಇರುವಂಥ ಒಂದು ಕಂಡು ಬಂದಾಗ ಅವಳು ಏನು ಮಾಡ್ತಾಳೆ, ಬ್ರೇಕಪ್ ಆಗ್ತಾಳೆ. ಸೊ ಆ ಬ್ರೇಕಪ್ ಆಗಿ ಈಗ ಒಂದೂವರೆ ವರ್ಷ ಆಯಿತು. ಸೊ ಇವಾಗ ವರ್ಷ ಕಾವೇರಿ ಬಂದು ದೂರು ದಾಖಲಿಸಿದ್ದಾರೆ. ಹಾಗಾಗಿ ವರುಣ್ ಆರಾಧ್ಯನ ಅರೆಸ್ಟ್ ಮಾಡಿದ್ದಾರೆ. ಈಗ ತನಿಖೆ ನಡೀತಾ ಇದೆ. ಸೊ ಏನು ಬರುತ್ತೆ ಮುಂದೆ ದಿನಗಳಲ್ಲಿ ತಿಳ್ಕೊಬೇಕು. ಯಾಕೆಂದರೆ ಅವನು ಆ ಖಾಸಗಿ ಫೋಟೋ ಅವರು ಬ್ರೇಕಪ್ ಆಗಿ ಈಗ ಒಂದೂವರೆ ವರ್ಷ ಆಯ್ತು. ಆ ಫೋಟೋನ ಇಟ್ಕೊಂಡು ಅವನು ಖಾಸಗಿ ಫೋಟೋನ ಇಟ್ಕೊಂಡು ಸೊ ಅದ್ರದಿಂದ ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಅವಳೆಲ್ಲ ಕೆರಿಯರ್ ಎಲ್ಲ ಹಾಳಾಗುತ್ತಲ್ವಾ. ಸೊ ಈ ವರುಣ್ ಆರಾಧ್ಯ ಈಗ ಒಂದು ಯುವತಿಗೆ ಲವ್ ಮಾಡಿ ಬ್ರೇಕಪ್ ಮಾಡಿ ಅವ್ರಿಗೆ ಎಷ್ಟೋ ಹರ್ಟ್ ಮಾಡಿ ಎಷ್ಟೋ ನೋವನ್ನು ಮಾಡಿ ಮತ್ತೆ ಅದೇ ಆ ನೋವು ಮೇಲೆ ಮತ್ತೊಂದು ಬೇರೆ ಎಳಿದಿರ್ತಲ್ಲ, ಅದು ತುಂಬ ಅಂದರೆ ತುಂಬ ನೋವಾಗುತ್ತೆ. ಸೊ ಅದು ತುಂಬ ಕೆಟ್ಟ ಬುದ್ಧಿ ಅದು. ಸೊ ಈ ಅದೇ ಥರ ಮಾಡ್ತಾ ಇದ್ದಾನೆ ವರುಣ್ ಆರಾಧ್ಯ ಈಗ. ಯಾಕಂದರೆ ಅವನು ಈಗ ಆಲ್ರೆಡಿ ಒಬ್ರು ಲವ್ ಮಾಡಿದ್ದ, ಓಕೆ ಬ್ರೇಕಪ್ ಮಾಡ್ಕೊಂಡ ಮತ್ತೊಬ್ರಿಗೆ ಲವ್ ಮಾಡ್ಯಾನ, ಅದು ಆ ರೂಟಲ್ಲಿ ಚೆನ್ನಾಗಿರ್ಬೇಕಾಗಿತ್ತು ಅವನು. ಯಾಕಂದರೆ ಈಗ ಬೃಂದಾವನ ಸೀರಿಯಲ್ದಾಗೂ ಕೂಡ ಕರ್ತಿದ್ರು, ಅದು ಕೂಡ ಒಂದು ಒನ್ ಮಂತ್ ಅಷ್ಟೇ ಒಂದು ಬೃಂದಾವನ ಸೀರಿಯಲ್ ಈಗ ಹೋಯ್ತು. ಹಾಗೆ ಈಗ ಯೂಟ್ಯೂಬ್ ಕೂಡ ಮಾಡ್ತಾ ಇದ್ದಾನೆ. ಸೊ ಅವ ಒಬ್ಬ ತನ್ನ ಕೆರಿಯರ್ ತಾನು ನೋಡ್ಕೋಬೇಕಾಗಿತ್ತು. ಈ ಬ್ಲ್ಯಾಕ್ ಮೇಲ್ ಮಾಡಿ ಈ ಥರ ಎಲ್ಲ ಮಾಡಿ ಅವನಿಗೆ ಸಿಗೋದೇನಿದೆ ಯಾರಿಗೆ ಗೊತ್ತಾ. ಪಾಪ ವರ್ಷ ಕಾವೇರಿ ತನ್ನ ಪಾಡಿಗೆ ತಾಯಿದ್ದು ತಾಯಿ ಏನೋ ಒಂದು ಸ್ಟ್ರಗಲ್ ಮಾಡಿ ಏನೋ ಒಂದು ಸಾಧನೆ ಮಾಡ್ಬೇಕಂತಂದು ಒಂಟಿ ಕಾಲಲ್ಲಿ ನಿಂತಿರುವಂಥ ಹೆಣ್ಣು ಅವಳು. ಸೊ ಅವಳು ಯಾವ ಇಷ್ಟು ಸಾಧನೆ ಮಾಡ್ಬೇಕಂತ ಇಷ್ಟು ತೆಲ್ ಇದು ಮಾಡ್ಕೊಂಡವಳಂದರೆ, ಸೊ ಅವಳು ಕಂಟೆಂಟ್ ಇರ್ಬೋದು, ವಿಡಿಯೋ ಇರ್ಬೋದು, ಅವಳ ಇನ್ಸ್ಟಾಗ್ರಾಮ್ ರೀಲ್ಸ್ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ, ಅದ್ರೊಳಗೆ ಅರ್ಥ ಕೂಡ ಇರುತ್ತೆ. ಸೊ ಕಾವೇರಿ ಈ ಥರ ಎಲ್ಲ ಕಂಟೆಂಟ್ ಥರ ಈ ಥರ ಚೆನ್ನಾಗಿರೋ ವಿಡಿಯೋ ಮಾಡ್ತಾ ಇದ್ದಾಳೆ. ಅವಳು ಮುಂದೆ ಹೋಗಬಾರ್ದು ಅನ್ನೋದು ಏನೋ ಉದ್ದೇಶ ಗೊತ್ತಿಲ್ಲ ಇವನಿಗೆ. ಸೊ ಏನೋ ಗೊತ್ತಿಲ್ಲ, ಪಾಪ ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ, ಈಗ ಅರೆಸ್ಟ್ ಆಗಿದ್ದಾನೆ. ಸೊ ಮುಂದೆ ಬರುವ ದಿನಗಳಲ್ಲಿ ತಿಳ್ಕೊಳ್ಳೋಣ ಅವನ ಬಗ್ಗೆ. ಯಾಕಂದರೆ ಪೊಲೀಸರು ತನಿಖೆ ಮಾಡಿದಾಗೆ ಗೊತ್ತಾಗುತ್ತೆ ನಮಗೆ ಏನು ಅಂತ ಸತ್ಯ. ಸೊ ವರ್ಷ ಕಾವೇರಿಗೆ ಪಾಪ ಆ ಥರ ಮಾಡಬಾರ್ದು. ಅವಳ ಪಾಡಿಗೆ ಅವಳು ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೊಟ್ಟಿದ್ದಾಳೆ. ಈ ವರುಣ ಆದ ಆರಾಧ್ಯ ಅದಕ್ಕೆ ಬಿಡ್ತಾ ಇಲ್ಲ. ಈಗ ಲವ್ ಮಾಡ್ತಾ ಇದ್ದ, ಸೊ ಮದುವೆ ಆಗಿದ್ದರೆ ಚೆನ್ನಾಗಿರ್ತಿತ್ತು. ಈಗ ಬ್ರೇಕಪ್ ಆಗಿರ್ ಬಂದು ಆಗಿದ್ದು ಆಗಿದ್ಮೇಲೆ ಅವಳನ್ನು ನೋಡಲೇಬಾರ್ದು. ಹಾಗೆ ಅವಳ ಪಾಡಿಗೆ ಅವಳು ಹೋಗ್ತಾ ಇದ್ದಾಳೆ. ಅವಳು ಇವನ ತಲೆನೇ ಕಟ್ಸ್ಕೊಂಡಿಲ್ಲ ಅವಳು. ಸೊ ಅವಳು ಅವ್ರ ತಂದೆ ಆಯಿತು, ತಾಯಿ ಆಯಿತು, ಅವ್ರ ತಂಗಿ ಆಯಿತು, ಅವ್ರದ್ದೇ ಒಂದು ಪುಟ್ಟ ಪ್ರಪಂಚದಲ್ಲಿ ಅವಳು ಇದ್ದಾಳೆ ಈಗ. ಸೊ ಆ ಅಂಥ ಟೈಮಲ್ಲಿ ಮತ್ತೇನು ಮಾಡ್ತಾ ಇದ್ದಾನೆ ಇವನು, ಬ್ಲ್ಯಾಕ್ ಮೇಲ್ ಮಾಡೋದು ಸರಿಯಲ್ಲ.
ಸೊ ಇದೇ ಈಗ ಬ ಮತ್ತು ಅವನ ಜೊತೆ ಇದ್ದಂಥ ಇನ್ನೊಬ್ಳು ಎಕ್ಸ್ ಲವರ್ ಏನಿದ್ದಾಳಲ್ಲ, ಅವಳು ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಂತ ಬರ್ತಾ ಇದೆ ಸುದ್ದಿ. ಸೊ ಎಲ್ಲಿ ಯಾರು ಏನು ಮಾಡ್ತಾ ಇದ್ದಾರೆ, ಅವಳಿಂದ ಇವನು ಮಾಡ್ತಾ ಇದ್ದಾನೋ ಇಲ್ಲ ಇವನಿಂದ ಇವನೇ ಒಬ್ಬನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೋ ಎನ್ನುವುದು ಗೊತ್ತಿಲ್ಲ. ಪಾಪ ವರ್ಷ ಕಾವೇರಿಗೆ ನೋ ಸೊ ಹರ್ಟ್ ಆಗ್ತಾಯಿದೆ. ಸೊ ಪ್ಲೀಸ್ ಎಲ್ಲರೂ ಏನು ಮಾಡಿರಿ, ಆದಷ್ಟು ವರ್ಷ ಕಾವೇರಿಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಯಾಕಂದರೆ ಅವಳೊಬ್ಳು ಹೆಣ್ಣು, ಆ ಹೆಣ್ಣಿಗೆ ಎಷ್ಟೇ ನೋವಾಗಿದೆ, ಎಷ್ಟು ನೋವಾಗಿದೆ ಅಂತ ನಮ್ಗೆ ಹೆಣ್ಣಾದವ್ರಿಗೆ ಗೊತ್ತು. ಸೊ ಅವಳು ಅಷ್ಟೆಲ್ಲ ಹೆಣ್ಣು ಅಷ್ಟೆಲ್ಲ ಒಂದು ನೋವನ್ನು ಎದುರಿಸಿ ಬೆಳೀತಾ ಇದ್ದಾಳೆ ಅಂದರೆ ಅವಳು ಗ್ರೇಟ್. ಯಾಕಂದರೆ ಅವಳು ಇಷ್ಟು ನೋವು ಅನುಭವಿಸಿದ್ದಾಳೆ, ಪ್ರತಿಯೊಂದು ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡಿದ್ದಾಳೆ ಈ ಪೊಸಿಷನ್ಗೆ ಬರೋಕ್ಕೆ. ಅವನು ಬೆಳಿಬೇಕಂದ್ರೆ ಅವಳೇ ಕಾರಣ. ಸೊ ಅವನಿಗೂ ಬೆಳೆಸಿ ಅವನಿಗೂ ಇದು ಮಾಡ್ಯಾಳ ಅಂದರೂ ಅವ ಕೆಟ್ಟದ್ದೇ ಬುದ್ಧಿ ಕಲೀತಾ ಇದ್ದಾನೆ. ಸೊ ಅವ ಅವಳಿಗೆ ಒಳ್ಳೇದು ಬಯಸ್ತಾ ಇಲ್ಲ, ಕೆಟ್ಟದ್ದೇ ಬಯಸ್ತಾ ಇದ್ದಾನೆ ಇನ್ನಾದರೂ. ಸೊ ಇವಳಿಲ್ಲ, ಎಲ್ಲೇ ಇರಲಿ ಏನೇ ಇರಲಿ ಚೆನ್ನಾಗಿರಲಿ ಅಂತ ಬಯಸೋಳು. So please always support Varsha Kaveri. ಹಾಗೆ ಈ ವಿಡಿಯೋ ಏನು ಮಾಡಿರಿ, ಆದಷ್ಟು ಶೇರ್ ಮಾಡಿ. ಯಾಕಂದರೆ ವರ್ಷ ಕಾವೇರಿಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಸೊ ನಿಮ್ಮದು ಸಪೋರ್ಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ವರುಣ್ ಆರಾಧ್ಯ ಬಗ್ಗೆ ಏನು ಹೇಳ್ತೀರಿ, ಹಾಗೆ ವರ್ಷ ಕಾವೇರಿ ಬಗ್ಗೆ ಏನು ಹೇಳ್ತೀರಿ, ಒಂದೆರಡು ಮಾತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all, bye bye.